U P S C ಪರೀಕ್ಷೆಯಲ್ಲಿ ನನ್ನ ನಾಡು, ನನ್ನ ನೆಲ, ನನ್ನ ಒಂದು ಹೆಮ್ಮೆಯ ವ್ಯಕ್ತಿಯನ್ನ ಇಡೀ ದೇಶಕ್ಕೆ ಅರ್ಪಣೆ ಮಾಡಿರ್ತಕ್ಕಂತಹ ಒಂದು ಕುಟುಂಬ ನೆಲೋಗಲ್ಲದ ಕುಟುಂಬ, ನೆಲೋಗಲ್ಲಿನ ಮಣ್ಣು.
ನಂಗಂತೂ ವಿಡಿಯೋ ಮಾಡಕ್ಕೆ ಬರಲ್ಲ.
ಅಂತಹ ಮಣ್ಣಿಗೆ, ಅಂತಹ ವ್ಯಕ್ತಿಗೆ, ಅಂತಹ ದೊಡ್ಡ ಶಕ್ತಿಗೆ ದೊಡ್ಡ ಚಪ್ಪಾಳೆ ನಮ್ಮ ನಾವು ದೂರದಿಂದ ನೋಡ್ತಾ ಇರ್ತೇವೆ, ದೂರದಿಂದ ಕೇಳ್ತಾ ಇರ್ತೇವೆ, ಪತ್ರಿಕೆಗಳಲ್ಲಿ ಓದ್ತಾ ಇರ್ತೇವೆ. ಆದ್ರೆ ಇವತ್ತು ಅಂತಹ ಕನಸನ್ನ ನನಸು ಮಾಡಿ ನಮ್ಮೊಂದಿಗೆ ಸಹಜ ವ್ಯಕ್ತಿಗಳಲ್ಲಿ ಸಹಜ ವ್ಯಕ್ತಿಗಳಾಗಿ ಸಾಮಾನ್ಯ ವ್ಯಕ್ತಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅಸಾಮಾನ್ಯತೆಯಿಂದ ಸಾಧನೆಯನ್ನ ಮಾಡಿರ್ತಕ್ಕಂಥ ವ್ಯಕ್ತಿ ನಮ್ಮ ಕಣ್ಣು ಮುಂದಿದ್ದಾರೆ. ಬಹುಶಃ ನೋಡಿರ್ಬೇಕು, ಅಲ್ಲಿ ಅವರು ಇಳಿದ ತಕ್ಷಣನೇ ಗುರುಗಳಿಗೆ ಎಷ್ಟೊಂದು ಆದರ್ಶಪ್ರಾಯವಾಗಿದ್ರು ಅಂತಕ್ಕಂಥದ್ದು. ನಿಜವಾದ ಭಕ್ತಿ ಇದ್ರೆ ಖಂಡಿತವಾಗಿರ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಬಂದು ಶಕ್ತಿಯ ಜೀವನ ಆಗ್ತದೆ, ಅದುವೇ ಮುಂದೆ ನಮ್ಮ ಜೀವನಕ್ಕೆ ದಾರಿದೀಪವಾಗ್ತದೆ ಅನ್ನೋದಕ್ಕೆ ಡಾಕ್ಟರ್ ಫಕೀರಪ್ಪ ಕಾಗಿನೆಲ್ಲಿ I P S ಅಧಿಕಾರಿಗಳು ಇವತ್ತು ನಮ್ಮ ಮುಂದೆ ಕುಳಿತಿದ್ದಾರೆ. ಇಂತಹ ಒಬ್ಬ ಅಧಿಕಾರಿಗಳನ್ನ ನೋಡ್ತಕ್ಕಂಥ ಭಾಗ್ಯ ಸೌಭಾಗ್ಯ ನಿಮ್ಮೆಲ್ಲರಿಗೂ ಸಿಕ್ಕಿದೆ. ನಿಮ್ಮ ಪೂರ್ವ ಜನ್ಮದ ಪುಣ್ಯ ವಿದ್ಯಾರ್ಥಿಗಳೇ, ಅಂತಹ ಒಂದು ಸಾಧಕರೊಂದಿಗೆ ನೀವು ಈ ಒಂದು ಸಮಯವನ್ನು ಕಳೀತಾ ಇದ್ದಿರಲ್ಲ, ಇದು ಗೋಲ್ಡನ್ ಅಪಾರ್ಚುನಿಟಿ ಅಲ್ಲ, ಪ್ಲಾಟಿನಮ್ ಅಪಾರ್ಚುನಿಟಿ. ಹೀಗಾಗಿ ಮತ್ತೊಮ್ಮೆ ದೊಡ್ಡ ಚಪ್ಪಾಳೆಯನ್ನ ಹೀಗಾಗಿ ಅವರನ್ನ ನೇರವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಇಡೀ ನಮ್ಮ ಚಿಕ್ಕಲಿಂಗದಳ್ಳಿ ಗ್ರಾಮದ ಪರವಾಗಿ, ಶಾಲಾ ಸಿಬ್ಬಂದಿ ವರ್ಗದವರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ, ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಅವರ ಒಂದು ನುಡಿಗಳನ್ನ ನಾವೆಲ್ಲ ಆಲಿಸುತ್ತಾ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ ಸರ್.
ನಮ್ಮಂತ ನೂರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದ ಹಿರಿಯ ಗುರುಗಳು ಇವತ್ತು ನಮ್ಮಲ್ಲಿದ್ದಾರೆ. ಗುಬ್ಬಣ್ಣವ್ರ ಸರ್ಗೆ ಮೊದಲಿಗೆ ನಾವು ನಮಸ್ಕಾರ ಹೇಳಿ, ಹೆಬ್ಬಾಳ್ ಸರ್ ಕೂಡ ನಮ್ಮೂರವರೇ, ನಾವೆಲ್ಲ ಒಂದೇ ಓಣಿಯಲ್ಲಿ ಇದ್ದದ್ದು. ಸರ್ ನೋಡಿ ನಾವು ಅವಾಗ ಬಹಳ ಇದು ಆದರ್ಶಪ್ರಾಯ. ಯಾಕಂದ್ರೆ ಸರ್ ಸರ್ ಅಣ್ಣವರು ಎಲ್ಲರೂ ಒಂದು ನೌಕರಿ ಮಾಡ್ಕೊಂಡಿದ್ದು ನಮ್ಮೂರಲ್ಲಿ ಏನೋ ಒಂದು ಎಜುಕೇಟೆಡ್ ಫ್ಯಾಮಿಲಿ ಅಂತ ಹೆಬ್ಬಾಳ್ ಸರ್. ಸೊ ಮತ್ತೆ ಉಳಿದಂತ ಎಲ್ಲ ಗುರುಗಳಿಗೂ ನಮ್ಮ ಎಲ್ಲರಿಗೂ ನಮಸ್ಕಾರಗಳು. ಓದಿದ್ರೆ ಮಾತ್ರ ನೀವು ಮುಂದೆ ಬರ್ಲಿಕ್ಕೆ ಆಗ್ತದೆ, ಗೊತ್ತಾಯ್ತು? ಬೇರೆ ಯಾವ್ದು ಮಾರ್ಗನ ನೋಡ್ಬೇಡ್ರಿ, ಯಾವ್ದು ದುಶ್ಚಟಗಳಿಗೆ ಬಲಿಯಾಗಬೇಡಿ, ಬರೀ ಓದೋದು. ಟೀಚರ್ಸ್ ಏನ್ ಹೇಳ್ತಾರ, ಟೀಚರ್ಸ್ನ ಗುರುಗಳು ಮರ್ಯಾದೆ ಕೊಡಬೇಕು. ಪಾಠವನ್ನ ಶಾಲೆಯಲ್ಲಿ ತುಂಬ ಒಂದು ಆಲಿಸುವುದು, ಮತ್ತೆ ಪಾಠವನ್ನು ಮನೆಯಲ್ಲಿ ಪುನರ್ ಅಭ್ಯಾಸ ಮಾಡುವುದು, ಮತ್ತೆ ಪರೀಕ್ಷೆಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡೆದು ಕಾಂಪಿಟೇಷನ್ ಇರ್ಬೇಕು. ಈಗ ಹೇಳಕತ್ತೀನಲ್ಲ, ಓದೋದು ಬಿಟ್ಟು ಬೇರೆ ಯಾವುದೋ ದುಶ್ಚಟಗಳನ್ನು ಮಾಡಬಾರ್ದು. ನೀವು ಹಳ್ಳಿಯಿಂದ ದಿಲ್ಲಿವರೆಗೂ ಹೋಗ್ಬೋದು. ನೀವು ನಾವೆಲ್ಲ ಓದಿದ್ದು ಕೂಡ ಹಳ್ಳಿಯಲ್ಲೇ. ಕುರುಗೊಂಡ ಪಕ್ಕದಲ್ಲಿ ಕುರುಗೊಂಡ ನೋಡಿರಲ್ಲ, ಸೊ ಕುರುಗೊಂಡ, ಚಿಕ್ಕಲಿಂಗದಲ್ಲಿ ಇವೇನ್ ದೊಡ್ಡ ದೊಡ್ಡ ಸಿಟಿ ಎಲ್ಲ ಏನಲ್ಲ, ದೊಡ್ಡ ಗುರಿ ಇರ್ಬೇಕು. I A S I P S ಆಗಿ ಹಾಕ್ತಾನೆ, ಡಿ ಸಿ ಹಾಕ್ತಾನೆ, ಎಸ್ ಪಿ ಹಾಕ್ತಾನೆ ಅಂತ ಒಂದು ಗುರಿ ಇಟ್ಕೋಬೇಕು.
ಆಗ್ತಿರಿ ಬಿಡ್ತಿರೋ ನಿಮ್ಮ ಪ್ರಯತ್ನದ ಮೇಲೆ ಇರ್ತದೆ ಅದು. ಬಟ್ ಗುರಿ ಅನ್ನೋದು ಒಂದು ಇರ್ಬೇಕು. ಅಬ್ದುಲ್ ಕಲಾಂ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇಂಗ್ಲೀಷ್ನಾಗ ಹೇಳ್ತೀನಿ, having small aim is a crime ಅಂತ. ಅಂದ್ರೆ ಸಣ್ಣದೊಂದು ಗುರಿ ಇಟ್ಕೊಳ್ತೀವಲ್ಲ, ಅದೊಂದು ದೊಡ್ಡ ತಪ್ಪಂತ. ಗುರಿ ಬಹಳ ದೊಡ್ಡದಾಗಿರ್ಬೇಕು ನಮ್ದು. ಯಾವಾಗಲೂ ಒಂದು ಎವರೆಸ್ಟ್ ಶಿಖರವನ್ನು ಏರ್ತೇನೆ ಅಂದ್ರೆ ನಾವು ಗುರಿ ಇಟ್ಕೋಬೇಕು. ಸೊ ಅವಾಗ ಅಟ್ಲೀಸ್ಟ್ ಒಂದು ಸಣ್ಣ ನೆಲೋಗಲ್ ಗುಡ್ಡನ ಹತ್ತಕ್ಕಾಗ್ತದೆ ನಮ್ಗೆ, ಹೌದಲ್ಲ? ಸೊ ದೊಡ್ಡ ಗುರಿ ಇಟ್ಕೋಬೇಕು ಫಸ್ಟ್. ಗುರಿ ತಕ್ಕಂತ ಮತ್ತೆ ಸಾಧನೆ ಇರ್ಬೇಕು, ನಿಮ್ಮ ತಂದೆ ತಾಯಿ ಹಿರಿಯವರ ಆಶೀರ್ವಾದ. ಸೊ ಇವೆಲ್ಲ ಇರ್ತದೆ. ಖಚಿತ ಡೆಫಿನೆಟ್ಲಿ ನೀವು ಮಾಡ್ತೀರಂತ ಒಂದು ದೃಢ ಒಂದು ನಿರ್ಧಾರ ಇರ್ಬೇಕು. ಸೊ ಅದರಿಂದ ನೀವು ಏನ್ ಮಾಡ್ಬೇಕಂದ್ರೆ, ಸಾಲಿ ಒಳಗಡೆ ಟೀಚರ್ಸ್ ಏನ್ ಹೇಳ್ತಾರೆ ಅದನ್ನ ಕರೆಕ್ಟಾಗಿ ಓದ್ಕೋಬೇಕು. ಪಾಠಗಳನ್ನ ಮತ್ತೆ ಮತ್ತೆ ಓದೋದು, ಓದಿದ್ದನ್ನ ಬರೆಯೋದು. ಈಗಿನ ಹುಡುಗರುಗಳು ಬಹಳ ಬರೆಯೋ ಓದ್ತಿರ್ತಾರೆ, ಬರೆಯೋದು ಬಹಳ ಕಡಿಮೆ. ನಾನು ಯಾವ ಹುಡುಗರು ನೋಟ್ಸ್ ತೆಗೆದು ನೋಡಿದ್ರೆ ಹ್ಯಾಂಡ್ ರೈಟಿಂಗ್ ಬಹಳ ಕಡಿಮೆ ಬರೀತಾರೆ, ಬರೀ ಓದ್ತಿರ್ತಾರೆ. ಸೊ ಬರೆದಿದ್ದನ್ನ ನೀವು ಓದಿದ್ದನ್ನ ಮತ್ತೆ ಬರೀಲಿಲ್ಲ ಅಂದ್ರೆ ಬಹಳ ನೆನಪಿಡೋದು ಬಹಳ ಕಷ್ಟ ಆಗ್ತದೆ. ಸೊ ಓದಬೇಕು, ಓದಿದ್ದನ್ನ ಬರೀಬೇಕು. ನೀವು ಬರೆಯೋ ಒಂದು ಬರಹದ ಸ್ಪೀಡ್ ಭಾಳ ಇರ್ಬೇಕು, ಹ್ಯಾಂಡ್ ರೈಟಿಂಗ್ ಸ್ಪೀಡು. ಸೊ ಎಲ್ಲ ಸಾಧ್ಯ ಆಗ್ತದೆ ರೀ. ಚಿಕ್ಕಲಿಂಗದಳ್ಯಾಗ ಕುತ್ಕೊಂಡು ಮಾಡ್ಬೋದು ನೀವು. ಸೊ ಅದಕ್ಕೆ ಬೆಂಗಳೂರಿಗೆ ಹೋಗ್ಬೇಕು, ಡಿಲ್ಲಿಗೆ ಹೋಗ್ಬೇಕು, ಆ ಥರ ಏನಿಲ್ರಿ. ಇವಾಗೆಲ್ಲ ಭಾಳ ಬದಲಿ ಆಗೈತಿ. ಸೊ ಚಿಕ್ಕಲಿಂಗದಳ್ಯಾಗ ನೀವು ಒಂದು ಸಣ್ಣ ಸಾಲಿಂದನ ಭಾಳ ದೊಡ್ಡ ಹುದ್ದೆಗೆ ಏರ್ಬೋದು ನೀವು. ಸೊ ಈಗ್ಲಿಂದನ ಸಾಧ್ಯ ಮಾಡ್ರಿ, ಪ್ರಯತ್ನ ಮಾಡ್ರಿ. ಯಾವುದು ದೊಡ್ಡದಲ್ರಿ ಇವಾಗ. ಡಿ ಸಿ ಎಸ್ ಪಿ ಇವೇನ ಅಂತೀವಲ್ಲ, ಭಾಳ ದೊಡ್ಡ ಹುದ್ದೆ ಏನಲ್ಲ ಇವು, ಆರಾಮಾಗ್ತವೆ. ಆದ್ರೆ ನೀವು ಪ್ರಯತ್ನ ಮಾಡ್ಬೇಕು. ಆ ಪ್ರಯತ್ನ ಈಗಿಂದನ ಚಲೋ ಮಾಡ್ಬೇಕಂತ ನಾವು ಹೇಳಾಕತ್ತೀವಿ. ಮುಂದೆ ಒಂದು ಗುರಿ ಇರ್ಬೇಕು, ನಾ ಡಾಕ್ಟರ್ ಆಗ್ಬೇಕು, ನಾ ಇಂಜಿನಿಯರ್ ಆಗ್ಬೇಕು, ಇಂಥ ದೊಡ್ಡ ಹುದ್ದೆಗೆ ಹೋಗ್ಬೇಕು ಅಂತೇಳಿ ಈಗಲಿಂದ ಒಂದು ಗುರಿ ಇಟ್ಕೋಬೇಕು. ಆ ಗುರಿಯನ್ನ ನೀವು ಇವತ್ತಿಂದ ಸ್ಟಾರ್ಟ್ ಮಾಡಬೇಕು. ಮಾಡ್ತೀರಿ? ಅಷ್ಟ್ರು ಎಲ್ಲ ಚಿಕ್ಕಲಿಂಗದಳ್ಳಿ ಇದ್ರಿ, ಭಾಳ ಚಲೋ ಟೀಚರ್ಸ್ ಎಲ್ಲ ಭಾಳ ಚಲೋ ಅದಾರ, ಸ್ಕೂಲ್ ಮಸ್ತ್ ಐತಿ. ಸೊ ಚಲೋತ್ನಾಗ ಓದ್ರಿ. ಅದರಿಂದ ಆಟ ಪಾಠಗಳಲ್ಲೂ ಇರ್ಬೇಕು, ಮತ್ತು ಬರೀ ಪಾಠ ಮತ್ತು ಆಟನೂ ಚಟುವಟಿಕೆಗಳು, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಪ್ರತಿಯೊಂದು ಇರ್ಬೇಕು. ಮನುಷ್ಯ ಅಂದ್ರೆ ನೋಡಿದ್ರೆ ಎಲ್ಲದ್ರಾಗ ಇರ್ಬೇಕು. ಹಾ ಮಾಡ್ತಿರಲ್ಲ, ಚಲೋತ್ನಾಗ ಓದ್ಬೇಕು, ಟೀಚರ್ಸ್ಗೆ ಮರ್ಯಾದೆ ಕೊಡ್ಬೇಕು, ಗುರುಗಳಿಗೆ ಭಾಳ ಮರ್ಯಾದೆ ಇರಬೇಕು, ಗುರು ಹಿರಿಯರಿಗೂ ಮರ್ಯಾದೆ ಕೊಡಬೇಕು. ಯಾವುದೋ ಒಂದು ದುಶ್ಚಟಗಳನ್ನು ಮಾಡಬಾರ್ದ್ರಿ, ಗೊತ್ತಾಯ್ತು? ಊರಾಗ ವಿಮಲ್, ಪಾನ್ ಪರಾಗ, ಗುಟ್ಕಾ ಗಿಟ್ಕಾ ಭಾಳ ಸಿಗ್ತಿರ್ತಾವ, ಅದ್ರ ಒಟ್ಟು ಅದ್ರ ಕಡೆ ಹೋಗ್ಬಾರ್ದು ನೀವು, ಗೊತ್ತಾಯ್ತ್ರಿ? ಸಣ್ಣ ಹುಡುಗರು ಇದ್ದಾಗ ಸ್ಟಾರ್ಟ್ ಮಾಡ್ತಾರೆ ಹಳ್ಳ್ಯಾಗ, ಅವೆಲ್ಲ ಭಾಳ ಕೆಟ್ಟ ಚಟ ಅವು, ಅದ್ರ ಕಡೆಗೆ ಹೋಗ್ಬಾರ್ದು. ಸೊ ಸಣ್ಣ ಊರಾಗ ಏನೋ ನಾವು ಇವು ಎಲ್ಲ ಬಿಡ್ಬೇಕು. ಸಾಲಿ ಬರೋದು, ಮನೆಗೆ ಹೋಗೋದು, ಓದೋದು, ಅಷ್ಟು ಮಾಡ್ತೀರಿ? ಅಷ್ಟು ಮಾಡಿದ್ರೆ ನೀವು ಇಲ್ಲಿ ಬರಕ್ಕೆ ಸಾಧ್ಯ ಆಗ್ತೈತಿ. ಮತ್ತು ಭಾಳ ಖುಷಿ ಆಯ್ತು ನಮಗೆ ಒಂದು ಗುರುಗಳೆಲ್ಲ ಬಂದು ನಮ್ಮನ್ನು ಹೆಂಗೆ ರಿಸೀವ್ ಮಾಡ್ಕೊಂಡು ಸನ್ಮಾನ ಮಾಡಿ ನೋಡಿ. ನಾಳೆ ನೀವು ಹಿಂಗೆ ಬರ್ತೀರಿ ಸಾಲಿಗೆ. ನೀವು ಸ್ಕೂಲಿಗೆ ಬರಾಕತ್ತೀರಿ ಅಂದ್ರೆ ಅಲ್ಲೇ ಬಂದ್ಬಿಟ್ಟು ನಿಮ್ಮನ್ನೆಲ್ಲ ರಿಸೀವ್ ಮಾಡ್ಕೊಂಡು ಎಲ್ಲ ಹುಡುಗರ ಮುಂದೆ ನಿಮಗೆ ಸನ್ಮಾನ ಮಾಡೋಂಥ ಒಂದು ಅವಕಾಶ ಸಿಗ್ತೈತೆ ನಿಮ್ಗೆ. ಅದ್ರ ಏನು ಮಾಡ್ಬೇಕು ನೀವು? ಓದ್ಬೇಕು. ಅದಕ್ಕೆ ಬೇರೆ ಏನಿಲ್ರಿ. ಏನು ಮಾಡ್ಬೇಕು? ಓದ್ಬೇಕು. ಅದೊಂದು ಬೇರೆ ಮಾರ್ಗನೇ ಇಲ್ಲ ಇದಕ್ಕೆ. ಓದೋದು, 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 ಇಷ್ಟು ಮಾಡ್ಬೇಕು. ಅದು ಮಾಡ್ತೀರಿ? ಸೊ ಪುಸ್ತಕಗಳನ್ನ ಚೆನ್ನಾಗಿ ಓದ್ರಿ, ಪರೀಕ್ಷೆಯಲ್ಲಿ ಭಾಳ ಚೆನ್ನಾಗಿ ಒಳ್ಳೆ ಅಂಕಗಳನ್ನು ತಗೊಳ್ರಿ. ಹಾವೇರಿಯಿಂದ ಡಿ ಸಿ ಅವ್ರು ಅದಾರ, ಎಸ್ ಪಿ ಅದಾರ. ಹಾವೇರಿ ಅಂದ್ರೆ ಹಾವೇರಿ ಜಿಲ್ಲೆಯಿಂದ, ಗೊತ್ತಾಯ್ತಿಲ್ಲ? ಸಣ್ಣ ಸಣ್ಣ ಹಳ್ಳಿಯಿಂದ ಹೋಗಿವಿ ನಾವೆಲ್ಲ, ದೊಡ್ಡ ದೊಡ್ಡ ಊರಿಂದನಲ್ಲ ಏನಲ್ಲ, ಸಣ್ಣ ಸಣ್ಣ ಹಳ್ಳಿಯಿಂದ ಇವತ್ತು ಭಾಳ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದೀವಿ. ನೀವು ಎಲ್ಲರೂ ಹಾಗೆ ಆಗ್ಬೇಕು. ಓದಿ, ಚೆನ್ನಾಗಿ ಓದಿ. ಯಾವುದೋ ಒಂದು ದುಶ್ಚಟಗಳಿಗೆ, ಮತ್ತೆ ಮತ್ತೆ ಹೇಳಾಗುತ್ತೆ, ದುಶ್ಚಟಗಳಿಗೆ ಹೋಗ್ಬೇಡ್ರಿ ನೀವು, ಆಯ್ತಾ? ಕೆಟ್ಟ ಚಟಗಳಿಗೆ ಒಂದು ಇದು ದಾಸೋಹ ಆಗ್ಬೇಡ್ರಿ. ಚೆನ್ನಾಗಿ ಓದ್ರಿ, ಓದೋದು ಪ್ರಾಕ್ಟೀಸ್ ಮಾಡ್ಕೊರಿ, ಬರೀರಿ. ಎಕ್ಸಾಮಲ್ಲಿ ಕಾಂಪಿಟೇಷನ್ ಪ್ರತಿಯೊಂದು ಇವತ್ತು ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಇದ್ರೆ ನಿಮಗೆ ನೌಕರಿ ಸಿಗುವಂಥ ಚಾನ್ಸಸ್ ಅದಾವ್ರಿ. ಸೊ ಹಾಗಾಗಿ ಎಕ್ಸಾಮಲ್ಲಿ ಭಾಳ ಒಳ್ಳೆ ಸ್ಕೋರ್ ಮಾಡೋದು ಭಾಳ ಅವಶ್ಯಕತೆ ಐತಿ ಇವತ್ತು.
ಚಲೋತ್ನಾಗ ಓದ್ಬೇಕು. ಈಗ ಎಕ್ಸಾಮ್ ಹತ್ರ ಬಂದಂಗೆ ಇದಾವೆ ನಿಮಗೆ, ಮಾರ್ಚ್ ಏಪ್ರಿಲ್ನಾಗ ಎಕ್ಸಾಮ್ ಆಗ್ತವು. ಒಟ್ಟ ಟೈಮ್ ವೇಸ್ಟ್ ಮಾಡಬೇಡ್ರಿ. ಕರೆಂಟ್ ಐತಿ ಇಲ್ಲ ತಲೆ ಕೆಡ್ಸ್ಕೋಬ್ಯಾಡ್ರಿ. ಮನ್ಯಾಗ ಊಟ ಐತಿಲ್ಲ ತಲೆ ಕೆಡ್ಸ್ಕೋಬ್ಯಾಡ್ರಿ. ಸೂರ್ಯನ ಬೆಳಕೈತಿಲ್ರಿ, ಉಸಿರಾಡಕ್ಕೆ ಗಾಳಿ ಐತಿಲ್ಲ, ನಾವು ಆಡಿದ್ರೆ ಸಾಕು. ಅರ್ಥ ಆತ? ನಮ್ಮ ಮನ್ಯಾಗ ಕರೆಂಟ್ ಇಲ್ರಿ ಅದಕ್ಕೆ ನಾವು ಓದ್ಲಿಲ್ರಿ, ನಮ್ಮ ಅಪ್ಪ ಎಕ್ಸಾಮ್ ಟೈಮ್ನಾಗ ರೊಕ್ಕ ಕೊಡ್ಲಿಲ್ರಿ ಅದಕ್ಕೆ ನಾವು ಓದ್ಲಿಲ್ರಿ, ಯಾರು ಹೇಳಕ್ ಹೋಗ್ಬೇಡ್ರಿ. ಹೊಟ್ಟಿಗೆ ಊಟ ಇಲ್ಲ ಅಂದ್ರೆ ಮಧ್ಯಾಹ್ನದ ಬಿಸಿ ಊಟ ಕೊಡಕತ್ತಾರಲ್ಲ ಈಗ ಸ್ಕೂಲ್ನಾಗ, ಬಿಸಿ ಊಟ ಊಟ ಮಾಡ್ರಿ, ಸ್ಕೂಲ್ನಾಗ ಓದ್ಕೋಬೇಕು. ಅವಾಗ ನಾವ್ ಏನ್ ಮಾಡ್ತಿದ್ವಿ ಅಂದ್ರೆ ಸಾಲ ಬಿಡತ್ಲೆ ಮನೆಗೆ ಹೋಗ್ತಿರ್ಲಿಲ್ಲ, ಮತ್ತೆ ಸಾಲ್ಯಾಗ ಇಲ್ಲೇ ಕುತ್ಕೊಂಡು ಓದ್ಕೊಂಡು, ಗಿಡದ ನೆರಳಿಗೆ ಕುತ್ಕೊಂಡು ಓದ್ಕೊಂಡು ಮತ್ತೆ ಆಮೇಲೆ ಮನೆಗೆ ಹೋಗ್ತಿದ್ವಿ ನಾವು. ಸೊ ಒಂದು ಪೀರಿಯಡ್ ಗ್ಯಾಪ್ ಇತ್ತಂದ್ರೆ ಮತ್ತೆ ಓದೋದು ಅವಾಗ. ಸೊ ಟೈಮ್ ವೇಸ್ಟ್ ಮಾಡಬಾರ್ದು. ಲೈಫ್ ಪೂರ್ತಿ ಸ್ಟೂಡೆಂಟ್ ಆಗಿರ್ಬೇಕು. ಓದಾಕ ಒಂದ್ಸರಿ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಕಲಿಕೆ ಅನ್ನೋದು ಯಾವಾಗಲೂ ಮುಕ್ತಾಯ ಇರೋದಿಲ್ಲ ಅದಕ್ಕೆ. Throughout life you are a student, okay? So ಪ್ರತಿ ಒಂದರಲ್ಲಿ ನೀವು ಓದ್ತಾ ಇರಿ, ನಿಮ್ಗೆ ಒಳ್ಳೇದಾಗಿ ದೇವ್ರು ಒಳ್ಳೇದು ಮಾಡಲಿ. ಏನಾರು ಸಹಾಯ ಬೇಕಾದ್ರೆ ಕೇಳ್ರಿ, ನಾವೆಲ್ಲ ಸಹಾಯ ಮಾಡ್ತೀವಿ. ಸಮಯ ಭಾಳ ಕಡಿಮೆ ಇರೋದ್ರಿಂದ ಒಂದು ನಾಲ್ಕು ಮಾತುಗಳನ್ನು ಮಾತ್ರ ಹೇಳಲಿಕ್ಕೆ ಇವತ್ತೊಂದು ಅವಕಾಶ ಸಿಕ್ಕೈತಿ. ಮತ್ತೆ ಬರ್ತೀವಿ ಡೆಫಿನೆಟ್ಲಿ ನಿಮ್ಮ ಕಾಲೇಜಿಗೆ, ನಿಮ್ಮ ಸ್ಕೂಲಿಗೆ ಮತ್ತೊಂದು ಸಲ ವಿಸಿಟ್ ಮಾಡ್ತೀವಿ, ಮಾಡಿ ನಿಮ್ಮೆಲ್ಲರ ಜೊತೆ ಮಾತಾಡ್ತೀವಿ. ಎಲ್ಲರೂ ಚೆನ್ನಾಗಿ ಮಾಡ್ರಪ್ಪ ಪರೀಕ್ಷೆ, ಆಯ್ತಾ ಸರ್? ತುಂಬ ಧನ್ಯವಾದಗಳು.